Snow Music Studio.
ಈಗ ಡಿ ಟಿಸು ಐದು ಹೋಬ್ಳಿಗೆ ಇದ್ದಾರೆ ಸರ್.
ಬೈರ್ಕೂರು ನಂದು, ದುಗ್ಸಂದ್ರ ಬಲರಾಮ್ ಚಂದ್ರೇಗೌಡ.
ನಿಮ್ಮದು ಅವನಿ
ಆವಣಿ ಹರಿಪ್ರಸಾದ್ಗೆ, ಈ ಹರಿಪ್ರಸಾದ್ ಇದ್ದಾನೆ, ಅದನ್ನ ಡೆಪ್ಟೇಷನ್ ಹಾಕೊಂಡ್ಬಿಟ್ಟಿದ್ದಾರೆ ಡಿ ಸಿ ಅಲ್ಲ D C office
ಶ್ರೀನಿವಾಸಪುರಕ್ಕೆ deputation, D C office D C office deputation.
deputation.
Avani ಹೋದ್ರು, ಡಿ ಟಿ ಇಲ್ಲ ಅಲ್ಲಿ. ಇಲ್ಲ. ಕಸ್ಬಾ ಖಾಲಿ,
ಕಸ್ಬಾ ಖಾಲಿ, ತಾಯಲೂರು ಖಾಲಿ.
ಖಾಲಿ.
ಆಮೇಲೆ ತಾಲೂಕು ಆಫೀಸ್ಗೆ ಬನ್ನಿ.
ತಾಲೂಕು ಆಫೀಸು ಗ್ರೇಡ್ ಒನ್ನು ಇಲ್ಲ
ಗ್ರೇಡ್ ಒನ್ ಖಾಲಿ, ಗ್ರೇಡ್ ಟೂ ಖಾಲಿ, ಹಾಂ ಎಲೆಕ್ಷನ್ ಸಿರಿಸ್ತೆದಾರ್ ಖಾಲಿ, ಎಲೆಕ್ಷನ್ ಸಿರಿಸ್ತೆದಾರ್ ಖಾಲಿ.
ಇಲ್ಲ.
ಆಮೇಲೆ ಇದು
ಖಾಲಿ.
ಪೆನ್ಷನ್ ಸಿರಿಸ್ತೆದಾರ್ ಖಾಲಿ, ಅದೊಂದು ಪೋಸ್ಟ್ ಇದೆ. ಸಾಮಾಜಿಕ ಭದ್ರತಾ ಯೋಜನೆ ಸಿರಿಸ್ತೆದಾರ್, ಸಾಮಾಜಿಕ ಸಿರಿಸ್ತೆದಾರ್ ಖಾಲಿ. ಆಮೇಲೆ ಆರ್ ಆರ್ ಹಕ್ಕು ದಾಖಲೆ ಸಿರಿಸ್ತೆದಾರ್, ಹಕ್ಕು ದಾಖಲೆ ಸಿರಿಸ್ತೆದಾರ್ ಅದು ಖಾಲಿ.
ಇಷ್ಟು ಖಾಲಿ ಇದ್ದರೆ ಹೆಂಗೆ ಸರ್ ಕೆಲಸ ಮಾಡೋದು?
ಸರ್ ನೋಡಿ, ಕಂಪ್ಲೀಟ್ ಆಫೀಸಲ್ಲಿ ಸ್ಟಾಫೇ ಇಲ್ಲ, ಮೇಯ್ನ್ ಹೆಡ್ಸೇ ಇಲ್ಲ ಇಲ್ಲಿ.
ಹಾಂ ಹಾಂ
ನಾವೆಲ್ಲ ನಾಟಕ ಕಚೇರಿಯಲ್ಲಿ ಕೆಲಸ ಮಾಡ್ಕೊಂಡು ನಮಗೆ ತಂದು ಇಲ್ಲಿ ಕೂರಿಸಿದ್ದಾರೆ.
ಹಾಂ.
ಮತ್ತೆ ಸರ್
ಹಾಂ ಆಯಿತು, ಹಾಂ ಅದೇ ಮೇಯ್ನ್ ಅವರು ಅಷ್ಟಾಯಿತು.
ಹಕ್ಕು ದಾಖಲೆ ಸೆಟ್ದಾರ ಆಯಿತು.
ಆರ್ ಐಸ್ದು ಆಯಿತು, ಆರ್ ಐಸ್ ಬರ್ಕೊಳ್ಳಿ.
R I
R ice R I Bairkur ಖಾಲಿ, ಕಸಬಾ ಖಾಲಿ, ಮೇಯ್ನ್ ಕಸಬಾನೇ ಇಲ್ಲ ನೋಡಿ, ಕಸಬಾ ಖಾಲಿ. ನರೇಶ
ರಾಯಲೂರು
ತಾಯಲೂರು ಅದೇ ಜಯರಾಮ್ ಇದ್ದಾರೆ.
ಇದ್ದಾರೆ
ದುಗ್ಸಂದ್ರ Balaram Chandregowda. R I D T ಎರಡು ಆಯ್ತು.
ಅಲ್ಲಿ. ಡಿ ಟಿ ಇಲ್ಲ, ಎರಡು ಮೇಂಟೆನೆನ್ಸ್ ಮಾಡ್ತಾರೆ.
ಹಾಂ ಹೌದು, ಅಲ್ಲಿ R I R I D T ಎರಡನ್ನು ಮೇಂಟೈನ್ ಮಾಡ್ತಾರೆ. ಆವಣಿ ಆರ್ ಐ ಖಾಲಿ, ಆವಣಿ R I vacant.
R I ಅಲ್ಲಿ ಇಷ್ಟಿಲ್ಲ.
ಹ್ಞೂ
ಮೇನ್ ಇವಾಗ ಇಷ್ಟು ಇಷ್ಟು ಸ್ಟಾಫ್ ನಮ್ಮಲ್ಲಿಲ್ಲ
I S ಕರೀರಿ. ಹೌದು, ಯು ಎಸ್ ಹೇಳ್ಬಿಡ್ತೀನಿ. ಬನ್ನಿ ಕೂತ್ಕೊಳ್ಳಿ. ಇರಪ್ಪ ಒಂದು ನಿಮಿಷ.
ಇರಿ ಸರ್.
ಲೆಟ್ರ್ ಹಾಕಿದೆ.
ಸರ್, ಇಷ್ಟು ಖಾಲಿ ಇರೋದು ಯಾರು ಹೈಯರ್ ಅಥಾರಿಟೀಸ್ಗೆ ಯಾರು ಗಮನ ಕೊಟ್ಟಿಲ್ಲ?
ಹೋಗಿದೆ ಹೋಗಿದೆ.
ಹಾಂ.
ಇಷ್ಟೊತ್ತು ಅಲ್ಲಿ ಹೇಳಿದ್ನಲ್ಲ, ಡಿ ಸಿ ಕೊಟ್ಟಿದ್ದೀವಿ, ಎ ಸಿ ಕೊಟ್ಟಿದ್ದೀವಿ, ಎಮ್ ಎಲ್ ಎ ಅವ್ರು ಕೊಟ್ಟಿದ್ದೀವಿ.
ಹ್ಞೂ.
ಎಮ್ ಎಲ್ ಎ ಅವ್ರು ಫೋನ್ ಮಾಡಿ ನಾನು ರೆವಿನ್ಯೂ ಮಿನಿಸ್ಟರ್ ಆಫೀಸ್ಗೆ ಕಳಿಸಿದ್ದೀನಪ್ಪ ಅಂತ ಕೂಡ ಹೇಳಿದ್ರು ಅವರು.
ಅದು ಎಷ್ಟನೇ ದಿನಾಂಕ ಕಳಿಸ್ಕೊಟ್ಟಿದ್ದೀರಿ ಅಂತ ಏನಾದರೂ ಒಂದು
ಕೊಡಿ, ಎಲ್ಲ ಕೊಡ್ತೀವಿ. ಇದೆ ಎಷ್ಟು
ಸರ್
ಮೇಡಮ್? ಅದೇ ವೇಕೆಂಟ್ ಲಿಸ್ಟು ವಿ ಎಸ್ ಎಂತ ఉండేది ಪೋಸ್ಟ್ ಖಾಲಿ ಏನು ఉండేది
ಸರ್ ಟೋಟಲ್ ವೇಕೆನ್ಸಿ వచ్చి ముప్పై మూడు,
ವಿ ಎಸ್.
ಮೂವತ್ತ್ಮೂರು.
ಒನ್ not five sanction, ముప్పై మూడు వేకెన్సీ ఉంది, seventy two working.
ಹಾಂ ಹಾಂ Seventy two ಇದ್ದಾರೆ. ಅದು ಡೇಟ್ ನಾವು ಇವ್ರು ಕೊಟ್ವಲ್ಲ ಎಮ್ ಎಲ್ ಎ ಅವ್ರಿಗೆ, ಡಿ ಸಿ ಅವ್ರಿಗೆ.
ಆ ಡೇಟ್ ಇಲ್ಲ, ಅದು ಎಮ್ ಎಲ್ ಎ ಅವರು ಇಲ್ಲಿ ಮೀಟಿಂಗ್ ಬಂದಿದ್ರಲ್ಲ ಅವತ್ತು, ಅವತ್ತು ಕೈ ಕೊಟ್ಟಿದ್ದು.
ಹಾಂ
ಎ ಸಿಗೆ ಹೋಗ್ತಾರೆ, ತಿಂಗಳು ತಿಂಗಳು ಹೋಗ್ತಾ ಇದೆ ಡಿ ಸಿ ಆಫೀಸ್ಗೆ, ಎ ಸಿ ಆಫೀಸ್.
ಹಾಂ ಹಾಂ
ಒಂದನೇ ತಾರೀಕು ನಾವು ವರ್ಕಿಂಗ್ ಪೊಸಿಷನ್ಸ್ ಡೀಟೇಲ್ಸ್ ಕಳಿಸ್ಕೊಡ್ಬೇಕು.
ಮೇಡಮ್, ಈಗ ಈಗ ಇಲ್ಲಿ ನಮ್ಮ ತಾಲೂಕು ಕಚೇರಿಯಲ್ಲಿ ಪೂರ್ತಿ ನಿಷ್ಕ್ರಿಯ ಆಗಿರೋದ್ರಿಂದ ಸಂಪೂರ್ಣವಾಗಿ ಇಷ್ಟು ಸ್ಟಾಫ್ ನಮ್ಮಲ್ಲಿಲ್ಲ ಅಂತೇಳಿ ತಿಂಗಳು ತಿಂಗಳು ರಿಪೋರ್ಟ್ ಕಳಿಸೋದು ಅದು ಬೇರೆ. ಬಟ್ ನಮಗೆ ಕುಲಂಕುಷವಾಗಿ ನಮಗೆ ಇಷ್ಟು ಸ್ಟಾಫ್ ಬೇಕಾಗಿದೆ ಈಗ ಅಂತ ನೀವು ಏನು ಆಕ್ಷನ್ ತಗೊಂಡಿರ್ತಕ್ಕಂಥ ಒಂದು ಡೇಟ್.
ಅದೇ ಅದೇ ಥರನೇ ಲೆಟರ್ ಕಳಿಸಿದ್ದೀವಿ, ವೇಕೆನ್ಸಿ ಇಷ್ಟಿಷ್ಟು ಕೇಡರ್ ವೈಸ್ ಕೊಟ್ಟೆ ಇದೆ ಒಂದು.
ಅದು ತಗೊಂಬನ್ನಿ, ಅದು ಪಟ್ಟಿ ತಗೊಂಬನ್ನಿ ಕಳಿಸಿರೋದು.
ಯಾಕೆ ಅಂತ ಒಂದು ತಟಸ್ಥವಾಗಿದ್ದಾಗ ಜನಸಾಮಾನ್ಯರ ಕೆಲಸ ಕಾರ್ಯಗಳು ಯಾವ ರೀತಿ ನಡೀತವೆ ಅನ್ನೋದು ತಾವು ಕೇಳಿ.
ನಿಜ ನಿಜ. ಸೊ ಇಲ್ಲೇ ಮೂರುವರೆ ಆಯಿತು, ಮೂರು ಮುಕ್ಕಾಲು ಆಯಿತು, ಎದ್ದು ಹೋಗೋಕ್ಕಾಗಲಿಲ್ಲ ನನಗೆ. ಅರ್ಜೆಂಟ್ ಫೈಲ್ಸ್ ಎಲ್ಲ ತಂದು ಹಿಂಗೆ ಇಡ್ತಾರೆ, ಸರ್ ಇದು ಅರ್ಜೆಂಟ್ ಸರ್, ಇದು ರಿಪೋರ್ಟ್ ಕಳಿಸ್ಬೇಕು, ಅವರು ರೈತರು ಗಲಾಟೆ ಮಾಡ್ತಾ ಇದ್ದಾರೆ, ಅವ್ರಿಗೆ ದಾಖಲೆ ಕೊಡಬೇಕು. ಅಲ್ಲಿ ನಾಲ್ಕು ಗಂಟೆಗೆ ಹೋಗಿ ಕೋರ್ಟ್ ತಗೊಂಡಿದ್ದೀನಿ. ಲಾಯರ್ಗಳು ಫೋನ್ಗಳ ಮೇಲೆ ಫೋನ್, ಏನು ಸರ್ ಕೋರ್ಟನ್ನು ನೀವು ಲೇಟ್ ಮಾಡಿದ್ರೆ ಹಿಂಗೆ ಟೈಮ್ ಪ್ರಕಾರ ತಗೋಬೇಕು. ಹತ್ತು ನಿಮಿಷದಲ್ಲಿ ಹೋಗಿದ್ದೀನಿ ಬೈರ್ಕೂರಿಗೆ, ಹೋಗಿ ಅಲ್ಲಿ ಕೋರ್ಟ್ ತಗೊಂಡು ಆರು ಗಂಟೆ ಆಯಿತು. ಹಂಗಾಗಿದೆ.
ಅಲ್ಲೇನೋ correct district head quarter work load ಜಾಸ್ತಿ ಇದೆ ಒಪ್ಕೊಳ್ತೀವಿ ಅಂತ ಇಲ್ಲಿಂದ ಅಂತ ತೊಗೊಂಡ್ರೆ ಹ್ಞೂ
ಡೆಪ್ಟೇಷನ್ ಹೋಗಿರೋ ಲಿಸ್ಟ್ ಇದೆಯಾ ತಮ್ಮಲ್ಲಿ?
ಇದೆ ಯಾಕಿರಲ್ಲ?
ಇಲ್ಲಿಂದ ಎಷ್ಟು ಜನ ಇಲ್ಲಿಂದ ಡೆಪ್ಟೇಷನ್ ಹೋಗಿದ್ದಾರೆ?
ಇದೆ ಇದೆ ಕೊಡ್ತಾರೆ ಎಲ್ಲ.
ನನಗೆ ತಿಳಿದಂಗೆ ಮೂರು ಐದು ಜನ ಇದ್ದಾರಾ?
ಏನಮ್ಮ ಅದು ಮರಬಳ್ಳಿಯವರು ಇದ್ದಾಗೆ ಕಳಿಸ್ತೀವಿ.
ఎంత పని చేసేకైతే ఉండేవాళ్ళు కదా పాప. జనం చేసే పని ఒక రూపాయి వాళ్ళ పని.